ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶನಾಲಯದ ಮಾನ್ಯ ನಿರ್ದೇಶಕರು ಇತ್ತೀಚೆಗೆ ರಾಜ್ಯದ ವಿಶೇಷ ಚೇತನರಿಗೆ ಬಹುಮುಖ್ಯವಾದ ಆಧಾರ, ಅಂದರೆ ವಿಶೇಷ ಚೇತನರು ಅನ್ನುವುದಕ್ಕೆ ಆಧಾರವಾಗಿರುವ ಅಂಗವಿಕಲರ ಗುರುತಿನ ಚೀಟಿ, ಅಂದರೆ ಈ ಗುರುತಿನ ಚೀಟಿ ಈ ಮೊದಲು ಹೇಳಿದ ಹಾಗೆ ಅದು ಪುಸ್ತಕದಲ್ಲಿತ್ತು ಅಂತಕ್ಕಂಥ ವರದಿ ನಾವು ಈಗಾಗಲೇ ಹೇಳಿದ್ದೇವೆ. ಅದನ್ನು UDID ರೂಪದಲ್ಲಿ ಕಾರ್ಯಗತವಾದಾಗ ಈ ಒಂದು UDID ಸಮರ್ಪಕವಾಗಿ, ಅಂದರೆ ಪ್ರತಿಯೊಬ್ಬ ವಿಶೇಷ ಚೇತನರ ಒಂದು ಆಧಾರವಾಗಿರುವ ಈ ಒಂದು UDID ಎಲ್ಲರೂ ಪಡೆಯಬೇಕು ಮತ್ತು ಎಲ್ಲರೂ ಈ ವಿಶೇಷ ಚೇತನರ ಗುರುತಿನ ಚೀಟಿಯನ್ನು ಹೊಂದುವ ಮೂಲಕ ರಾಜ್ಯದ ವಿಶೇಷ ಚೇತನರ UDID ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನದಲ್ಲಿ ಮಾನ್ಯ ನಿರ್ದೇಶಕರು ರಾಜ್ಯದ ಎಲ್ಲ ವಿಶೇಷ ಚೇತನರ ಕಾರ್ಯಕರ್ತರು, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಶೇಷ ಚೇತನರ ಕಾರ್ಯಕರ್ತರು, ಅಂದರೆ MRW, VRW, URW, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ಇವರ ಮೇಲಧಿಕಾರಿಗಳಾಗಿ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರ ಮೂಲಕ ಈ ಒಂದು UDID ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನ ಇಲಾಖೆ ಮಾಡ್ತಾ ಇದೆ. ಆ ಒಂದು ಉದ್ದೇಶದಿಂದ ಇಲಾಖೆ ಅಡಿಯಲ್ಲಿ ನಡ್ತಕ್ಕಂಥ UDID ಮಾಸಾಚರಣೆ ಅಂತಕ್ಕಂಥ ಏನು ಕಾರ್ಯಕ್ರಮ ಇಲಾಖೆ ಹೇಳಿತ್ತು. ಆ ಒಂದು ಕಾರ್ಯಕ್ರಮ ನಡೆಸಿರುವಂಥ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಈ ಕಾರ್ಯಕ್ರಮದ ವರದಿ ಈಗಾಗಲೇ ಕಾರ್ಯಕ್ರಮ ನಡೆದಿರುವ ಪ್ರಯುಕ್ತ, ಅಂದರೆ ಏನು ಭಾಳ ದಿವಸ ಇಲ್ಲ, 2 ದಿವಸ, 2-3 ದಿವಸ ಹಿಂದೆ ಈ ಒಂದು ಕಾರ್ಯಕ್ರಮ ನಡೆದಿದೆ. ನಾವು ಚಾನಲ್ ಬಳಗ ಅವರನ್ನು ಸಂಪರ್ಕಿಸಿ ಕೇಳಿದಾಗ ಅವರು ಆದರೂ ಒಂದು ವಿಚಾರ ಹೇಳಿ, ಅಂದರೆ ಈಗಾಗಲೇ ಇದು ನಡೆದು ಹೋಗಿದೆ ಸರ್ ಅಂತಂದರು. ಅದಕ್ಕೆ ಆದರೂ ಪರವಾಗಿಲ್ಲ, ಈ ವಿಚಾರವಾಗಿ ರಾಜ್ಯದ ಜನರಿಗೆ ಒಂದು ಹೊಸ ವಿಚಾರವನ್ನು ಹೇಳೋಣ, ಈ UDID ಬಗ್ಗೆ ರಾಜ್ಯದ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ಹೇಳೋಣ ಅಂಥೇಳಿ ಮನವಿ ಮಾಡಿಕೊಂಡಾಗ ಅವರು ಈ ಒಂದು ವರದಿಯನ್ನು ಕಳಿಸಿದ್ದಾರೆ. ಆ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಕಲಚೇತನರ ಮನೆ ಬಾಗಿಲಿಗೆ UDID ಏನು ಆಗಸ್ಟ್ ಮಾಸಾಚರಣೆ ನಡೆಸಬೇಕು ಅಂತೇನು ಇಲಾಖೆ ಹೇಳಿದೆ. ಈ ಆಗಸ್ಟ್ ಮಾಸಾಚರಣೆ ಈಗೇನು ಮುಗಿತಾ ಬರ್ತಾ ಇದೆ ಅಂದರೆ ಆಗಸ್ಟ್ ತಿಂಗಳ ಪೂರ್ಣ ನೀವು ಮಾಸಾಚರಣೆ ಮಾಡಬೇಕು ಅಂತ ಇಲಾಖೆ ಏನು ನಿರ್ದೇಶನ ನೀಡಿತ್ತು. ಆ ಒಂದು ನಿರ್ದೇಶನದ ಆಧಾರದ ಮೇಲೆ ಮಾಸಾಚರಣೆ ನಡೆದಿರುವ ಒಂದು ಕಾರ್ಯಕ್ರಮ. ತಾಲೂಕಿನ ವಿಕಲಚೇತನರಿಗೆ ಗುರುತಿನ ಚೀಟಿ ನೀಡುವ ಕ್ಯಾಂಪ್ ಆಯೋಜನೆ ಮಾಡುವುದರ ಮೂಲಕ, ಅಂದರೆ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಿತು. ಆರಂಭದಲ್ಲಿ UDID ಮಾಸಾಚರಣೆ ನಡೆಯುವ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ತಾಲೂಕಿನ ವೈದ್ಯಾಧಿಕಾರಿಗಳಂತ ಡಾಕ್ಟರ್ ನವೀನ್ ವಹಿಸಿದ್ದರು ಮತ್ತು MRW ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ಚಂದ್ರಶೇಖರ್ ಹಾಗೂ ಅಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ ಮತ್ತು URW VRW ವಿಕಲಚೇತನರ ಒಂದು ಪುನರ್ವಸತಿ ಕಾರ್ಯಕರ್ತರ ಒಂದು ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ ಪ್ರವೀಣ್ ನಾಯಕ್ ಸುಳ್ಯ ಅವರು ಮತ್ತು ಪುಟ್ಟಣ್ಣ ವಿ ವೇದಿಕೆಯಲ್ಲಿದ್ದು ವಿಶೇಷಚೇತನರಿಗೆ UDID card ಬಗ್ಗೆ ಮಾಹಿತಿ ನೀಡಿದರು. ಜೊತೆಗೆ ಚಂದ್ರಶೇಖರ್ ಈ ಒಂದು ಕಾರ್ಯಕ್ರಮವನ್ನು ಸ್ವಾಗತಿಸಿ ಪ್ರವೀಣ್ ನಾಯಕ್ ಅವರು ಧನ್ಯವಾದವನ್ನು ವ್ಯಕ್ತಪಡಿಸಿದರು. ನಂತರ ಈ ಒಂದು ಸಂದರ್ಭದಲ್ಲಿ ವಿಕಲಚೇತನರಿಗೆ ಗುರುತಿನ ಚೀಟಿ ನೀಡುವ ಮತ್ತು ರಿನ್ಯೂವಲ್ ಮಾಡುವ, ಅಂದರೆ ಸುಮಾರು ಜನ ವಿಶೇಷಚೇತನರಿಗೆ ಟೆಂಪ್ರವರಿ ಅಂತೇಳಿ ಏನು UDID card ಇರ್ತಾವಲ್ಲ ಅವನ್ನು ಮತ್ತೆ ನವೀಕರಣ ಮಾಡುವುದಾಗಲಿ ಮತ್ತು ಪರ್ಮನೆಂಟ್ ಏನು UDID ಬಂದಿರ್ತಾವೆ ಅವು ನವೀಕರಣ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಟೆಂಪ್ರವರಿ ಬಂದಂಥ UDID card ಫಲಾನುಭವಿಗಳಿಗೆ ಅದನ್ನು ರಿನ್ಯೂವಲ್ ಮಾಡುವ ಕ್ಯಾಂಪು ನಡೆಯಿತು. ಮತ್ತು ತಾಲೂಕು ಪಂಚಾಯತಿ ವಿಕಲಚೇತನ ಇಲಾಖೆಯ MRW Chandrashekhar ಮತ್ತು ನಗರ ಪಂಚಾಯತಿ ವಿಕಲಚೇತನ ಇಲಾಖೆಯ URW Praveen Nayak, ತಾಲೂಕಿನ ಇತರ ಪಂಚಾಯಿತಿಗಳ VRW ಅವರಾದಂಥ ಪುಟ್ಟಣ್ಣ ವಿ ಮತ್ತು ವರುಣ್ ಬಾಬು, ಭವ್ಯ, ಶರಣ್ಯ, ಲಿಖಿತ, ಮೇಘಶ್ರೀ, ಪವಿತ್ರ, ಸದಾನಂದ, ಕಾವೇರಿ, ಮೀನಾಕ್ಷಿ, ಉಮಾವತಿ, ಪುಷ್ಪಶ್ರೀ, ಕುಸುಮಾವತಿ, ಕೃಷ್ಣಪ್ರಸಾದ್, ಧರ್ಮಪಾಲ್, ಷಣ್ಮುಖ, ಹರ್ಷಿತ್, ವೆಂಕಟರಮಣ, ಉಮ್ಮರ್, ಸವಿತಾ ಮತ್ತು ಶ್ರೀಧರ್, ಆಶೀಶ್, ದಿನೇಶ್, ರಂಜಿನಿ, ಹರಿಣಿ, ದಾದಿ ನಯನ ಮತ್ತು ವೈದ್ಯಾಧಿಕಾರಿ ಡಾಕ್ಟರ್ ನವೀನ್, ಬೆಳ್ತಂಗಡಿಯಿಂದ ಬಂದ ಎಲುಬು ತಜ್ಞ ಶಶಿಕಾಂತ್, ಮಂಗಳೂರಿನಿಂದ ಬಂದಂಥ ಮಾನಸಿಕ ತಜ್ಞರಾದಂಥ ಮತ್ತು ಇತರ ಎಲ್ಲ ತಜ್ಞ ವೈದ್ಯರು ಹಾಜರಿದ್ದು ಈ ಒಂದು ಏನು ಅಭಿಯಾನ ಮಾಸಾಚರಣೆ ಅಂತಕ್ಕಂಥ ಏನು UDID ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಎಲ್ಲ ಬಂದಂಥ ವಿಶೇಷ ಚೇತನ ಫಲಾನುಭವಿಗಳಿಗೆ, ಅಂದರೆ UDID ಅವಶ್ಯಕತೆ ಇರತಕ್ಕಂಥ ವಿಶೇಷ ಚೇತನರಿಗೆ ತಪಾಸಣೆ ಮಾಡಿ ಅವರಿಗೆ UDID ಕಾರ್ಡನ್ನು ಮಂಜೂರು ಮಾಡ್ತಕ್ಕಂಥ ಕೆಲಸ, ತಪಾಸಣೆ ಮೂಲಕ ಮಂಜೂರು ಮಾಡ್ತಕ್ಕಂಥ ಕೆಲಸ ಆಗಿದೆ. ಜೊತೆಗೆ ಈ ಒಂದು ವಿಚಾರ ಈ ವರದಿ ಮೂಲಕ ರಾಜ್ಯದ ಪುನರ್ವಸತಿ ಕಾರ್ಯಕರ್ತರಿಗೆ ತಿಳಿಸೋದೇನೆಂದರೆ, ಪ್ರವೀಣ್ ನಾಯಕ್ ಸುಳ್ಯ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಂಘಟನೆ ಇದೆ. ಅವರು ಸಹಿತ URWI ಕೆಲಸ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಈ ಒಂದು ಕ್ಯಾಂಪ್ಗಳ ಮೂಲಕ ಒಂದು ರಾಜ್ಯದ ಜನರಿಗೆ ಸಂದೇಶ ಕೊಡೋದೇನೆಂದರೆ, URW ಆಗಿ VRW ಆಗಲಿ MRW ಆಗಲಿ ಒಗ್ಗಟ್ಟಾಗಿ ಕೆಲಸ ಮಾಡೋದ್ರ ಜೊತೆಗೆ ಸ್ಥಳೀಯ ವಿಶೇಷ ಚೇತನರಿಗೆ ಅವಶ್ಯಕತೆ ಇರತಕ್ಕಂಥ ಸೌಲಭ್ಯಗಳು ಕೊಡೋದ್ರ ಜೊತೆಗೆ ಅವರಿಗೆ ಏನು ಅವಶ್ಯಕತೆ ಇರ್ತದ ಮತ್ತು ಯಾವ್ಯಾವ ಸೌಲಭ್ಯಗಳು ಇಲಾಖೆಯಿಂದ ಬರ್ತಾವ ಅವೆಲ್ಲವನ್ನು ಮನದಟ್ಟು ಮಾಡಿಕೊಟ್ಟು ವಿಶೇಷ ಚೇತನರಿಗೆ ಸೌಲಭ್ಯ ಕೊಡುವ ಪ್ರಯತ್ನ ನಾವೆಲ್ಲ ಮಾಡೋಣ. ಜೊತೆಗೆ ಸರ್ಕಾರ ನಮ್ಮನ್ನು ಗುರುತಿಸುವಂಥ ಕೆಲಸ ನಾವು ನೀವೆಲ್ಲ ಸೇರಿ ಪ್ರಯತ್ನ ಮಾಡಿ ನಮ್ಮನ್ನೂ ಸಹಿತ ಸರ್ಕಾರ ಗಮನಕ್ಕೆ ತರುವ ಹಾಗೆ ಸೇವೆ ಸಲ್ಲಿಸಿ ಈ ಒಂದು ಸೇವಾವಧಿಯಲ್ಲಿ ವಿಶೇಷ ಚೇತನರ ಸೇವೆ ಮಾಡುವುದು ಪುಣ್ಯದ ಕೆಲಸ. ಜೊತೆಗೆ ವಿಶೇಷ ಚೇತನರ ಸೇವೆಯಲ್ಲಿ ನಾವೆಲ್ಲ ತೊಡಗಿದಾಗ ಇಲಾಖೆ ತಾನಾಗಿ ಅಂದ್ರೆ ಪರೋಕ್ಷವಾಗಿ ನಾವೆಲ್ಲ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡೋದ್ರ ಜೊತೆಗೆ ಸರ್ಕಾರ ಅದನ್ನು ಗಮನಿಸಿ, ಇಲಾಖೆ ಗಮನಿಸಿ ನಮ್ಮ ಬಗ್ಗೆ ಭವಿಷ್ಯ ನಿರ್ಮಾಣ ಮಾಡೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದಕ್ಕಾಗಿ ಯಾರು ಆತಂಕಕ್ಕೊಳಗಾಗದೆ ತಮ್ಮ ಕೆಲಸ ತಾವು ಮಾಡಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರಿಗೆ ಮನವರಿಕೆ ಮಾಡಿಕೊಟ್ಟರು. ಹಾಗಾಗಿ ಈ ಒಂದು ವರದಿ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ನಮ್ಮ ಚಾನಲ್ ಬಳಗ ಅವರನ್ನು ಸಂಪರ್ಕಿಸಿ ಕೇಳಿದಾಗ ಅವರು ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದಕ್ಕಾಗಿ ಪ್ರವೀಣ್ ನಾಯಕ್ ಸುಳ್ಯ ಅವರಿಗೂ ಮತ್ತು ಈ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ತಾವೆಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ ನಾವು ಚಾನಲ್ ಬಳಗದಿಂದ ಧನ್ಯವಾದ ಹೇಳಿ, ಮುಂದಿನ ದಿನ ತಮ್ಮ ಭವಿಷ್ಯ ನಿರ್ಮಾಣ ಆಗಲಿ, ತಮಗೆಲ್ಲ ಒಳ್ಳೆಯದಾಗಲಿ ಅಂಥೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.